ರಾಜ್ಯ ಬಿಜೆಪಿ ಶಕ್ತಿಯನ್ನ ಕಳ್ಕೊಂಡಿದ್ಯಾ, ಅಶಕ್ತವಾಗ್ಬಿಟ್ಟಿದ್ಯಾ? ರಾಜ್ಯ ಬಿಜೆಪಿ ಯಾರೋ ಕೆಲವರ ಮೇಲೆ ಮಾತ್ರ ತನ್ನ ಶಕ್ತಿಯನ್ನ ಪ್ರಯೋಗಿಸೋದು, ಕೆಲವರ ಮೇಲೆ ಮಾತ್ರ ಟಾರ್ಗೆಟ್ ಮಾಡೋದು, ಅವರಿಗೆ ಶೋಕಾಸ್ ನೋಟಿಸ್ ಕೊಡೋದು, ಕೆಲವರಿಗೆ ಮಾತ್ರ ಪಕ್ಷದಿಂದ ಹೊರಗೆ ಹಾಕೋದು, ಇದನ್ನ ಮಾಡ್ತಾ ಉಳಿದವ್ರ ಕತೆ ಏನು? ಹಾಗಾದ್ರೆ ST Somashekhar ಅವ್ರಿಗೆ ಕ್ರಮ ತಗೊಳ್ಳುವ ಶಕ್ತಿ ಬಿಜೆಪಿ ಇಲ್ವಾ? ಅವ್ರ ಮೇಲೆ ಕ್ರಮ ತಗೊಳ್ಳೋದು, ಪ್ರೀತಮ್ ಗೌಡ ಮೇಲೆ ಬಿಜೆಪಿ ಕ್ರಮ ತಗೊಳ್ಳೋದಿಲ್ವಾ? ಶಿವರಾಮ್ ಹೆಬ್ಬಾರನ ಹಾಗೆ ಬಿಟ್ಟು ಬಿಡ್ತಾರ? ಹಾಗಾದ್ರೆ ಮುಂದಿನ BBMP ಚುನಾವಣೆ, ಮುಂದಿನ ಬರುವ ZPTP ಚುನಾವಣೆಗಳಲ್ಲಿ ಈ ಬಿಜೆಪಿಯ ವಿರುದ್ಧವಾಗಿ ST Somashekhar, Shivaram Hebbar ಕೆಲಸ ಮಾಡಿದ್ರೆ ಓಕೆನಾ? ಹಾಗಾದ್ರೆ ಬಿಜೆಪಿಯಲ್ಲಿ ಬಿಜೆಪಿಯ ನಿಷ್ಠರಿಗೆ ಮರ್ಯಾದೆನೇ ಇಲ್ವಾ? ಅವ್ರಿಗೆ ಗೌರವ ಇಲ್ವಾ? ಬಿಜೆಪಿ ವಿರೋಧಿ ಚಟುವಟಿಕೆಗಳನ್ನ ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ಕೊಂಡಿರೋರಿಗೆ ಬಹುಪರಾಕು, ಶಹಬ್ಬಾಸು. ಪಾಪ ಬಿಜೆಪಿ ನ್ಯಾಯ ಕೇಳಿದಂತಹ ರಘುಪತಿ ಭಟ್ ಅಂತವ್ರಿಗೆ, ಈಶ್ವರಪ್ಪ ಅಂತವ್ರಿಗೆ ಮಾತ್ರ ಇಲ್ಲಿಂದ ಗೇಟ್ ಪಾಸ್. ಇದ್ಯಾವ ನ್ಯಾಯ? ಬಿಜೆಪಿಯಲ್ಲಿ ಏನಾದರೂ ನಿಜವಾಗ್ಲೂ ಹೈಕಮಾಂಡ್ ಶಕ್ತಿ ಕಳ್ಕೊಂಡಿದ್ಯಾ, ಅಥವಾ ಅವರಿಗೆ ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ವಾ? ಈ ಪ್ರಶ್ನೆಯನ್ನ ಬಿಜೆಪಿಯ ಒಳಗೇನೆ ನಿಷ್ಠಾವಂತ ಕಾರ್ಯಕರ್ತರು ಕೇಳ್ತಾ ಇದ್ದಾರೆ. ಏನು ಈ ಪದವೀಧರ ಚುನಾವಣೆ ಆಯಿತು ಆ ಸಂದರ್ಭದಲ್ಲಿ, ಹಾಗೆ ಕಳೆದ ನಾವು ನೋಡಿದಾಗೆ ನೇರವಾಗಿಯೇ ಲೋಕಸಭಾ ಚುನಾವಣೆಯಲ್ಲೇನೆ ST Somashekhar ನೇರವಾಗಿಯೇ ಕಾಂಗ್ರೆಸ್ ಪರವಾಗಿದ್ರು. ಇತ್ತೀಚೆಗೆ ಕಾಂಗ್ರೆಸ್ನ ಔತಣಕೂಟಗಳಲ್ಲೆಲ್ಲ ಅವ್ರ ಜೊತೆ ಕೂತ್ಕೊಂಡು ಊಟ ಮಾಡ್ತಾ ಇದ್ದಾರೆ, ಪಾರ್ಟಿ ಮಾಡ್ತಾ ಇದ್ದಾರೆ. ಅಂದ್ರೆ ಪಾರ್ಟಿ ಅಂದ್ರೆ ಜೊತೆಗಿನ ಔತಣಕೂಟಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಶಿವರಾಮ್ ಹೆಬ್ಬಾರ್ ನೇರವಾಗಿಯೇ ಕಾಂಗ್ರೆಸ್ ಪರವಾಗಿ ನಿಂತ್ಕೋತಾರೆ. ಇದಕ್ಕೆಲ್ಲ ಕ್ರಮ ಇಲ್ವಾ ಬಿಜೆಪಿಯಲ್ಲಿ? ಬಿಜೆಪಿ ಶಿಸ್ತಿನ ಪಕ್ಷ. ಬಿಜೆಪಿ ಅಂತ ಹೇಳಿದ್ರೆ ಕಟ್ಟುನಿಟ್ಟಿನ ನಿರ್ಧಾರಗಳನ್ನು ತಗೊಳ್ತಾರೆ. ಇಲ್ಲಿ ಹೈಕಮಾಂಡ್ ಹೇಳಿದ್ದನ್ನ ಚಾಚು ತಪ್ಪದೆ ಪಾಲಿಸ್ತಾರೆ. ಹಾಗಾದ್ರೆ BY Vijayendra ವೀಕ್ ಆಗ್ಬಿಟ್ರ? ಇಲ್ಲಿ ಬಿಜೆಪಿಯ ರಾಜ್ಯ ನಾಯಕರಿಗೆ ಇಲ್ಲಿನ ಸ್ಥಳೀಯ ನಾಯಕರನ್ನ ಕಂಟ್ರೋಲ್ ಮಾಡುವ ಶಕ್ತಿ ಇಲ್ದಂಗಾಯ್ತಾ? r ashok ಬೆಂಗಳೂರಿನಲ್ಲಿ ಅತ್ಯಂತ ಹಿರಿಯ ಶಾಸಕರು, ಬಿಜೆಪಿಯಲ್ಲಿ ಬೆಂಗಳೂರಿನ ಮುಖವಾಣಿ, ಅಂದ್ರೆ ಬಿಜೆಪಿಯ ಮುಖವಾಣಿ ಬೆಂಗಳೂರಲ್ಲಿ. ಆರ್ ಅಶೋಕ್ಗೆ ST Somashekhar ಅವ್ರನ್ನ ಮನವೊಲಿಸ್ಲಿಕ್ಕಂತೂ ಆಗ್ಲಿಲ್ಲ. ಆದ್ರೆ ಕ್ರಮ ತಗೊಂಡು ಬಿಜೆಪಿಯಲ್ಲಿ ಇದ್ಕೊಂಡೇ ಬಿಜೆಪಿ ವಿರೋಧಿ ನೀತಿಗಳನ್ನ ಮಾಡಿದವ್ರಿಗೆ ಪಕ್ಷ ನಿರ್ದಾಕ್ಷಿಣ್ಯ ಕ್ರಮ ತಗೊಳ್ಳುತ್ತೆ. ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ಕೂಡ ಬಿಜೆಪಿಯ ಜೊತೆಗೆ ನಿಲ್ಲಬೇಕು ಅನ್ನುವಂಥ ಏನು ಆ ಕಟ್ಟುನಿಟ್ಟಿನ ಒಂದು ಸೂಚನೆಯನ್ನ ಮಾಡ್ತಾ ಇಲ್ವಾ, ಕ್ರಮಗಳನ್ನ ತಗೋತಾ ಇಲ್ವಾ ಅನ್ನುವ ಪ್ರಶ್ನೆ ಬರ್ತಾ ಇದೆ. ಯಾಕಂದ್ರೆ BBMP ಚುನಾವಣೆ ಹತ್ರದಲ್ಲಿದೆ, ಇನ್ನು 2-3 ತಿಂಗಳಲ್ಲಿ ಬಂದು ಬಿಡ್ಬೋದು.
ZPTP ಚುನಾವಣೆಗಳು ಕೂಡ ಹತ್ತಿರದಲ್ಲಿದ್ದಾವೆ. ರಾಜ್ಯಾದ್ಯಂತ ಕಾಂಗ್ರೆಸ್ ಗ್ಯಾರಂಟಿಗಳಿಂದ ಜನರ ಮನಸ್ಸನ್ನ ಗೆದ್ದುಕೊಂಡಿದೆ. ಆದರೂ ಕೂಡ ಕಾಂಗ್ರೆಸ್ಗೂ ಕೂಡ 100ಕ್ಕೆ 100 ಜನರ ಒಲವಿಲ್ಲ. ಯಾಕೆಂದ್ರೆ ಗ್ಯಾರಂಟಿಗಳು ಕೂಡ ಸರಿಯಾಗಿ ಜನರಿಗೆ ತಲುಪ್ತಾ ಇಲ್ಲ ಅನ್ನೋ ಒಂದು ಪರಿಸ್ಥಿತಿ ಇರುವಾಗ ಬಿಜೆಪಿ ಇದನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇಲ್ವಾ? ಹಾಗಾದ್ರೆ ಬಿಜೆಪಿ ST Somashekar ಅಂತ ನೇರವಾಗಿಯೇ ಕಾಂಗ್ರೆಸ್ ಪರವಾಗಿ ಮಾತಾಡ್ದಂತ ಅವ್ರ ಜೊತೆ ನಿಂತಂತ ಒಬ್ಬ ಶಾಸಕನ ಮೇಲೆ ಕ್ರಮ ತಗೊಳ್ಳೋದಕ್ಕೆ ರೆಡಿ ಆಗ್ತಾ ಇಲ್ಲ. ರಘುಪತಿ ಭಟ್ ಮೇಲೆ ಮಾತ್ರ ದಾಳಿ ಮಾಡಿಬಿಡುತ್ತೆ. ಪಾಪ ನಿಷ್ಠಾವಂತ, ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಯಶ್ಪಾಲ್ ಸುವರ್ಣ ಅವರಿಗೆ ಉಡುಪಿ ಟಿಕೆಟ್ ಕೊಟ್ಟಾಗ ನನ್ನ ಶವದ ಮೇಲೆ ಬಿಜೆಪಿಯ ಧ್ವಜ ಇರಬೇಕು, ಬಿಜೆಪಿಯ ಧ್ವಜದ ಜೊತೆ ನನ್ನ ಜೀವನ ಕೊನೆಯಾಗಬೇಕು, ಅಷ್ಟರ ಮಟ್ಟಿಗೆ ನಾನು ನಿಷ್ಠಾವಂತ ಅಂತ ಹೇಳಿದಂತಹ ರಘುಪತಿ ಭಟ್ರಿಗೆ ಟಿಕೆಟನ್ನು ಕೊಡಲಿಲ್ಲ, ಧನಂಜಯ ಸರ್ಜಿ ಅವರಿಗೆ ಕೊಟ್ಟರು. ಓಕೆ, ಯಾರಿಗೆ ಕೊಟ್ಟರು ಯಾರಿಗೆ ಕೊಡಲಿಲ್ಲ ಅನ್ನೋದು ಮುಖ್ಯ ಅಲ್ಲ. ಪಕ್ಷದಿಂದ ಅವ್ರನ್ನ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡೋದು, ಈಶ್ವರಪ್ಪನವರಿಗೆ ಶೋಕಾಸ್ ನೋಟಿಸ್ ಜಾರಿ ಮಾಡೋದು, ಈ ಕೆಲವರಿಗೆ ಮಾತ್ರನ ಇದು? ಹಾಗೆ ನೋಡಿದ್ರೆ ಇವರು ಪಕ್ಷದಿಂದ, ಬೇರೆ ಪಕ್ಷದಿಂದ ಬಿಜೆಪಿಗೆ ಬಂದವರಿದ್ದಾರೆ, ಅವರು ಕೂಡ ಸ್ವಪಕ್ಷೀಯರಲ್ಲ, ಮೂಲ ಪಕ್ಷದ ಸಿದ್ಧಾಂತಗಳನ್ನು ನಂಬಿಕೊಂಡು, RSS ಅನ್ನು ನಂಬಿಕೊಂಡು, ಆ ಬಿಜೆಪಿಯ ಮೂಲ ಸಿದ್ಧಾಂತಗಳನ್ನ ಒಪ್ಕೊಂಡು ಬಂದಿರೋರು ರಘುಪತಿ ಭಟ್ ಆಗ್ಬೋದು, ಈಶ್ವರಪ್ಪ ಅಂತವ್ರಾಗ್ಬೋದು, ಪ್ರತಾಪ್ ಸಿಂಹ ಅಂತ. ಇಂಥವ್ರಿಗೆ ಟಿಕೆಟ್ ಅನ್ನು ಕೊಡೋದಿಲ್ಲ, ಇಂಥವ್ರನ್ನ ದೂರ ಇಡ್ತಾರೆ. ಆದ್ರೆ ತಮಗೆ ಬೇಕಾದವ್ರನ್ನ ಉಳಿಸ್ಕೋತಾರೆ. ಇದೆಲ್ಲ ಅಡ್ಜಸ್ಟ್ಮೆಂಟ್ ರಾಜಕಾರಣ ಬಿಜೆಪಿಯಲ್ಲಿ ಇದೇ ತರ ಹೋದ್ರೆ BBMP ಚುನಾವಣೆಯಲ್ಲಿ ಕೂಡ ಬಿಜೆಪಿಗೆ ಹೊಡೆತ ಸಿಗುತ್ತೆ, ಸೋಲು ಕಟ್ಟಿಟ್ಟ ಬುತ್ತಿ. ಈ ಅಡ್ಜಸ್ಟ್ಮೆಂಟ್ ರಾಜಕಾರಣದಿಂದಾನೇ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಸೋಲಾಗಿದ್ದು, ಬಹಳ ಕ್ಷೇತ್ರಗಳಲ್ಲಿ ಇದು ಅಡ್ಜಸ್ಟ್ಮೆಂಟ್ ನಡೀತಾನೆ ಇದೆ. ಆ ಕಾರಣಕ್ಕೇನೆ ಬಿಜೆಪಿ ಬಹುಮತ ಬರುವಲ್ಲಿ ಸೋತಿದೆ. ಈ ಅಡ್ಜಸ್ಟ್ಮೆಂಟ್ ರಾಜಕಾರಣ ಎಲ್ರಿಗೂ ಗೊತ್ತಿದೆ, ಆದ್ರೆ ಗೊತ್ತಿದ್ದು ಕೂಡ ಕಣ್ಮುಚ್ಕೊಂಡಿದ್ದಾರೆ. ಕೆಲವರನ್ನ ಬಾಯಿ ಮುಚ್ಚಿಸಲಾಗುತ್ತೆ, ಅವರಿಗೊಂದಷ್ಟು ಆಮಿಷಗಳನ್ನ ಕೊಟ್ಟು, ಕೆಲವರಿಗೊಂದಷ್ಟು ಸ್ಥಾನಮಾನಗಳನ್ನ ಕೊಟ್ಟು. CT Ravi ಅವರಿಗೆ ಇತ್ತೀಚೆಗೆ ವಿಧಾನ ಪರಿಷತ್ ಸ್ಥಾನವನ್ನು ಕೊಟ್ಟರು, ಅವರು ಸದ್ಯಕ್ಕೆ ಸೈಲೆಂಟ್ ಆದ್ರು. ವಿರೋಧ ಪಕ್ಷದ ನಾಯಕ ಸ್ಥಾನದಲ್ಲಿ ಅಶೋಕ್ ಅವರಿದ್ದಾರೆ. ಶೋಭಾ ಕರಂದ್ಲಾಜೆ ಅವರಿಗೆ ಬೆಂಗಳೂರು ಉತ್ತರ, ಈಗ ಅವರು ಸಂಸದರಾದ್ರ ನಂತರ ಈಗ ಸಚಿವೆ ಆಗಿದ್ದಾರೆ. ಆದ್ರೆ ಆ ಬೆಂಗಳೂರು ಉತ್ತರವನ್ನ ಸೋಲ್ಸೋದಿಕ್ಕೆ ಹೊರಟಿದ್ರು ST Somashekar. ಯಾಕಂದ್ರೆ ಇಲ್ಲಿ ಸಾಧ್ಯತೆಗಳು ಸಮಸಮನಾಗಿತ್ತು. ಬೆಂಗಳೂರು ಉತ್ತರದಲ್ಲಿ ಕಾಂಗ್ರೆಸ್ 3 ಕ್ಷೇತ್ರಗಳನ್ನ ಗೆದ್ದಿದ್ರೆ ಬಿಜೆಪಿ 5 ಗೆದ್ಕೊಂಡಿತ್ತು. ಆದ್ರೆ ST Somashekar complete ಆಗಿ ಕಾಂಗ್ರೆಸ್ ಪರ ವಾಲಿದ್ರಿಂದ 4-4 ವಿಧಾನಸಭಾ ಕ್ಷೇತ್ರಗಳ ಈಕ್ವೇಶನ್ ಸಮಸಮನಾಯ್ತು. ಆದ್ರೆ ಮೋದಿ ಮತಗಳು ಅಂತೇನಿದೆ, ಬೆಂಗಳೂರಿನಲ್ಲಿರುವಂತ ಒಂದು ಅಂದ್ರೆ ಸಿಟಿ ಪಾಪ್ಯುಲೇಷನ್ ಏನಿದೆ ಇದು ಸ್ವಲ್ಪ ಮೋದಿ ಪರವಾಗಿರೋದ್ರಿಂದ ಆ ಕಾರಣಕ್ಕಾಗಿ ಶೋಭಾ ಕರಂದ್ಲಾಜೆ ಗೆಲ್ಲೋದಿಕ್ ಸಾಧ್ಯ ಆಯ್ತು. ಇಲ್ಲಾಂದ್ರೆ ಈ ಬಾರಿ ಪೈಪೋಟಿ ಜೋರಾಗಿತ್ತು. ಈ ಎಲ್ಲಾ ಕಾರಣಗಳಿಂದ ನೋಡಿದ್ರೆ ಬಿಜೆಪಿ ತನ್ನ ಸಂಘಟನೆಯಲ್ಲಿ ವೀಕ್ ಆಗ್ತಾ ಇದೆ. ವಿಜಯೇಂದ್ರ ಅವರು ರಾಜ್ಯಾದ್ಯಂತ ಸುತ್ತಾಡ್ತಾ ಇದ್ದಾರೆ, ಎಲ್ಲ ಒಂದು ಏನು ವಿಭಾಗಗಳಲ್ಲಿ ತಮ್ಮ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಆದ್ರೆ ಕಟ್ಟುನಿಟ್ಟಿನ ನಿರ್ಧಾರವನ್ನ ತೆಗೆದುಕೊಳ್ಳುವಲ್ಲಿ ಬಿಜೆಪಿ ಎಡವ್ತಾ ಇದೆಯಾ? RSS ಇಂದ ಬಿಜೆಪಿ ಏನು ಅಲ್ಲಿಂದ ಬಂದಂಥ ನಿರ್ದೇಶನಗಳನ್ನ ಪಾಲಿಸುವಲ್ಲಿ ಎಡವ್ತಾ ಇದೆಯಾ? ಬಿಜೆಪಿ ಮತ್ತು RSS ನಡುವಿನ ಕನೆಕ್ಟ್ ಹೊರಟೋಗಿ ಈಗ ಬಿಜೆಪಿ ನಾಯಕರೇ ಸಂಪೂರ್ಣವಾಗಿ ಇಲ್ಲಿನ ನಿರ್ಧಾರಗಳನ್ನ ತಗೋತಾ ಇದ್ದಾರಾ? ಈ ಪ್ರಶ್ನೆಗಳು ಮೂಡ್ತಾ ಇದೆ. ಯಾಕಂದ್ರೆ ಇಲ್ಲಿನ ನಾಯಕರು ಸ್ಥಳೀಯ ನಾಯಕರನ್ನ, ರಾಜ್ಯ ನಾಯಕರು ಸ್ಥಳೀಯ ನಾಯಕರನ್ನ ನಿಯಂತ್ರಿಸ್ತಾ ಇಲ್ಲ, ಅವರ ಸೂಚನೆಗಳನ್ನ ಮಾರ್ಗದರ್ಶನಗಳನ್ನ ಕಟ್ಟುನಿಟ್ಟಾಗಿ ಪಾಲಿಸ್ತಾ ಇಲ್ಲ ಅನ್ನುವಂಥದ್ದು ಕಾರ್ಯಕರ್ತರಲ್ಲಿ ಕೇಳಿಬರ್ತಾ ಇರುವಂಥ ಒಂದು ಪ್ರಶ್ನೆ. ಈ ಪ್ರಶ್ನೆ ಅಂದ್ರೆ ಯಾರ್ಯಾರೆಲ್ಲ ಪಕ್ಷನಿಷ್ಠರಿದ್ರೋ ನಿಷ್ಠಾವಂತರಿದ್ರೋ ಅವ್ರನ್ನ ಮೂಲೆಗುಂಪು ಮಾಡ್ತಾ ಇದ್ದೀರಾ ನೀವು. ಯಾರ್ಯಾರಿಗೆಲ್ಲ ಏನೇನು ಸಿಗಬೇಕೋ ಅರ್ಹವಾಗಿ ಆ ಸ್ಥಾನಗಳನ್ನ ಕೊಡ್ತಾ ಇಲ್ಲ. ಯಾರ್ಯಾರು ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾ ಇದ್ರೋ ಅವ್ರನ್ನ ನೀವು ಪಕ್ಷದಿಂದ ಹೊರಗಡೆ ಹಾಕೋದೋ ಇಲ್ಲಾಂದ್ರೆ ಅವರಿಗೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಜಾರಿ ಮಾಡ್ತಾ ಇಲ್ಲ. ಪಾಪ ನಿಷ್ಠಾವಂತರನ್ನ ಮಾತ್ರ ಮೂಲೆಗುಂಪು ಮಾಡ್ತಾ ಇದ್ರ. ಪ್ರತಾಪ್ ಸಿಂಹ ಅಂತವ್ರು, ಇಲ್ಲಾಂದ್ರೆ ಈಶ್ವರಪ್ಪ ಅಂತವ್ರು, ರಘುಪತಿ ಭಟ್ ಅಂತವ್ರು. ಹೀಗೆ ಮಾಡ್ತಾ ಇದ್ರೆ ಬರುವ ದಿನಗಳಲ್ಲಿ ಬಿಜೆಪಿಯ ಭದ್ರಕೋಟೆ ಎಲ್ಲಿದೆಯೋ ಅದು ಕೂಡ ಬದಲಾಗುತ್ತೆ. ಈಗ ZPTP ಬರುವಂತ ಏನು ಪಟ್ಟಣ ನಗರ ಪಂಚಾಯತಿ, ಪುರಸಭೆ, ಈ ಬೆಂಗಳೂರು BBMP ಈ ಚುನಾವಣೆಗಳಲ್ಲಿ ಅದರ ಪರಿಣಾಮ ಆಗುತ್ತೆ ಅನ್ನೋದನ್ನ ಸ್ಥಳೀಯ ಬಿಜೆಪಿ ಕಾರ್ಯಕರ್ತರು, ತಳಮಟ್ಟದ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ಬಿಜೆಪಿಯಲ್ಲಿ ನಾಯಕತ್ವದ ಕೊರತೆ ಇದೆ. BY Vijayendra ಇನ್ನು ಯುವಕರು, ಅನುಭವ ಕಡಿಮೆ ಇದೆ. ಎಲ್ಲ ನಾಯಕರನ್ನ ಒಗ್ಗೂಡಿಸ್ಕೊಂಡು ಹೋಗುವಲ್ಲಿ ಯಾರ್ಯಾರಿಗೆ ಏನೇನ ನಿರ್ಧಾರಗಳನ್ನು ತಗೋಬೇಕು ಆ ವಿಚಾರದಲ್ಲಿ ಎಲ್ಲೋ ಒಂದು ಕಡೆ ಅವರಿಗೆ ಆ ಅನುಭವ ಕಡಿಮೆ, ಅದನ್ನ ನಿರ್ಧರಿಸುವಲ್ಲಿ ಎಡವ್ತಾ ಇದ್ದಾರೆ ಅಂತ. ಈ ST Somashekhar, Shivaram Hebbar ಇಂಥವರ ವಿರುದ್ಧ ಬಿಜೆಪಿ ಏನ್ ಮಾಡ್ತಾ ಇದೆ? ಅವ್ರನ್ನ ಹಾಗೆ ಬಿಟ್ಬಿಡೋದ? ಹಾಗಾದ್ರೆ ಅವ್ರು ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡ್ಕೊಂಡೇ ಇರಲಿ ಓಪನ್ ಆಗಿ ಅಂತ ಹೇಳಿ ಮುಂದಿನ 4 ವರ್ಷ ವಿಧಾನಸಭಾ ಚುನಾವಣೆ ಎಲ್ಲಿವರೆಗಾಗುತ್ತೆ ಅಲ್ಲಿವರೆಗೂ, ಇಲ್ಲ ಅಂದ್ರೆ ಅವ್ರು ಕಾಂಗ್ರೆಸ್ ಪಕ್ಷಕ್ಕಾರು ಹೋಗ್ಲಿ. ಅಂದ್ರೆ ಅವ್ರಿಗೆ ಕಟ್ಟುನಿಟ್ಟಿನ ಏನು ಸೂಚನೆಗಳು ಕೊಡ್ಬೇಕು ಅದನ್ನ ಕೊಡ್ಬೇಕಲ್ಲ, ಅದು ಯಾವುದನ್ನು ಕೊಡ್ತಾ ಇಲ್ಲ. r ashok ಅಂದ್ರು ST Somashekhar, Shivaram Hebbar ದಾರಿ ತಪ್ಪಿದ ಮಕ್ಕಳು ಅಂತ ಹಂಗೆ ಹೇಳ್ಬಿಟ್ರೆ ಆಯ್ತಾ? ಹಾಗಾದ್ರೆ ದಾರಿ ತಪ್ಪಿದವ್ರನ್ನ ದಾರಿ ತಪ್ಪು ಹೋಗ್ತಾ ಇರಿ ಅಂತ ಬಿಟ್ಬಿಡುತ್ತಾ ಬಿಜೆಪಿ? ಶಿಸ್ತಿನ ಪಕ್ಷ, ನಮ್ಮಷ್ಟು ಶಿಸ್ತಿನವರು ಯಾರೂ ಇಲ್ಲ, ಅದಕ್ಕೇನೆ ನಾವು 30 ವರ್ಷದಲ್ಲಿ ಅಧಿಕಾರಕ್ಕೆ ಬಂದ್ವಿ, ಇದನ್ನೆಲ್ಲ ಹೇಳುವಂಥ ಬಿಜೆಪಿಯವರು ಆಕ್ಚುಲಿ ಸಾಧಿಸಿದ್ದೇನು? ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರ ಕಳ್ಕೊಂಡಿದ್ದಾರೆ. ಕಾಂಗ್ರೆಸ್ ಬಿಜೆಪಿಯ ವೀಕ್ನೆಸ್ ಇಂದಾಗಿ ಗೆಲ್ತಾ ಇದೆ. ಕಾಂಗ್ರೆಸ್ಗೆ ಯಾವುದೇ ದೊಡ್ಡ ಶಕ್ತಿ ಇಲ್ಲ, ಬಿಜೆಪಿಯಲ್ಲಿ ನಾಯಕತ್ವ ಇಲ್ಲ. ಕಾಂಗ್ರೆಸ್ ಅಲ್ಲಿ Siddaramaiah, DK Shivakumar ಅಂತ ನಾಯಕರಿದ್ದಾರೆ. ಆ ನಾಯಕತ್ವದಿಂದ ಕಾಂಗ್ರೆಸ್ ಗೆಲ್ತಾ ಇದೆ. ಬಿಜೆಪಿ ಸರಿಯಾದ ನಾಯಕತ್ವ ಇಲ್ಲದೆ ಸೋಲ್ತಾ ಇದೆ. ಯಡಿಯೂರಪ್ಪನವರಿದ್ದಾಗ ಆ ನಾಯಕತ್ವ ಇತ್ತು, ಈಗ ಅದಿಲ್ಲ. ಹಾಗಾದ್ರೆ ಬಿಜೆಪಿಗೆ ನಾಯಕತ್ವದ ಕೊರತೆ ಕಾಡ್ತಾ ಇದೆ. ನಾನು ಇದನ್ನೇ ಮೊದಲಿಗೆ ಹೇಳಿದ್ದು. ಬಿಜೆಪಿ ಬರುವ ದಿನಗಳಲ್ಲಾದ್ರೂ ಕೂಡ ತತ್ಕ್ಷಣಕ್ಕೆ ಎಚ್ಚೆತ್ತುಕೊಂಡು ಏನೇನ ನಿರ್ದಾಕ್ಷಿಣ್ಯ ಕ್ರಮ ತಗೋಬೇಕು, ಯಾರ ಮೇಲೆ ಏನು ಅದನ್ನ ತಗೊಂಡ್ರೆ ಸಂಘಟನೆಯಲ್ಲಿ ಇನ್ನಷ್ಟು ಸಮರ್ಥವಾಗಿ ಪಕ್ಷವನ್ನು ನಿರ್ವಹಿಸೋಕೆ ಸಾಧ್ಯ ಆದರೆ, ರಾಜ್ಯಾದ್ಯಂತ ಪಕ್ಷ ಸಂಘಟನೆ ಮಾಡೋಕೆ ಸಾಧ್ಯ ಆದರೆ ಮಾತ್ರ ಬಿಜೆಪಿಗೆ ಮುಂದಿನ ಚುನಾವಣೆಗಳಲ್ಲಿ ಗೆಲುವಿದೆ. ಇಲ್ಲ ಅಂತ ಹೇಳಿದ್ರೆ ಕಾರ್ಯಕರ್ತರೇ ಬಿಜೆಪಿಯ ಬಗ್ಗೆ ಬೇಸರ ಮಾಡ್ಕೊಂಡಿದ್ದಾರೆ. ಮೋದಿ ಅನ್ನೋ ಕಾರಣಕ್ಕೆ ಲೋಕಸಭಾ ಚುನಾವಣೆಯಲ್ಲಿ ಒಂದು 17 ಸೀಟನ್ನು ಕೊಟ್ಟರು, ಆದರೆ ಇನ್ನು ಕೊಡೋದಿಲ್ಲ, ಇನ್ನು ಗೆಲ್ಲಿಸೋದು ಕಷ್ಟ ಇದೆ. ಹಾಗಾಗಿ ಸದ್ಯಕ್ಕೆ ಅನ್ನಿಸ್ತಾ ಇರೋದು ಬಿಜೆಪಿಗೆ ಪುನಶ್ಚೇತನ ಬೇಕಾಗಿದೆ. ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇಲ್ಲ. ನೋಡೋಣ ಏನು ಮಾಡುತ್ತೆ ಬಿಜೆಪಿ ಮುಂದೆ, ಏನಾದರೂ ಆ ರೀತಿಯ ಒಂದು ಗಟ್ಟಿ ನಿರ್ಧಾರ ತಗೊಳ್ಳುತ್ತಾ? ನಾವು ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀವಿ. ನಿಮ್ಗನ್ಸಿದ್ದು ನೀವು ಕಮೆಂಟ್ ಮಾಡಿ. ಇದು ನಮಗನ್ಸಿದ್ದು, ನಿಮ್ಗೇನು ಅನ್ಸುತ್ತೆ ನೀವು ಕೂಡ ತಿಳಿಸ್ಬೋದು. ಮತ್ತಷ್ಟು ರಾಜಕೀಯ ವಿಚಾರ ವಿಶ್ಲೇಷಣೆಗಳ ಜೊತೆ ಮತ್ತೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ oneindia Kannada.